ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಆಯ್ಕೆಯಾಗಿ ಉತ್ತಮ ಪ್ರದರ್ಶನ ನೀಡುತ್ತಿರುವ ಕುಮಾರಿ ಪೂಜಾ ಕುರುಗೋಡ್ ಅವರಿಗೆ ನಿರಂತರವಾಗಿ ಡ್ಯಾನ್ಸ್ ತರಬೇತಿ ನೀಡಿರುವ ಡ್ಯಾನ್ಸ್ ಮಾಸ್ಟರ್ ಶ್ರೀ ಕುಮಾರ್ ಅವರನ್ನ ಗಂಗಾವತಿಯ ವಿವಿಧ ಕ್ರೀಡಾ ಸಂಸ್ಥೆ ಹಾಗೂ ಸಾಮಾಜಿಕ ಸಂಸ್ಥೆಗಳು ಮತ್ತು ಅಭಿಮಾನಿಗಳು ಡ್ಯಾನ್ಸ್ ಮಾಸ್ಟರ್ ಕುಮಾರ್ ಗಂಗಾವತಿ ಅವರಿಗೆ ಸನ್ಮಾನಿಸಿ ಸತ್ಕರಿಸಿ ಶುಭ ಹಾರೈಸಿದರು. ಜವಾನ್ ಕರಾಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಶ್ರೀ ಸೈಯದ್ ಬಿಲಾಲ್ ಮಾತನಾಡಿ, ವಿದ್ಯಾರ್ಥಿಗಳ ಸಾಧನೆಗೆ ತರಬೇತಿ ನೀಡಿ ಯಶಸ್ಸಿನ ಮಾರ್ಗ ತೋರಿಸುವ ಗುರುಗಳಿಗೆ ಸನ್ಮಾನ ಮಾಡಬೇಕು, ಆಗಲೇ ಅವರ ಸಾಧನೆ ಮತ್ತು ಪರಿಶ್ರಮ ಬೆಳಕಿಗೆ ಬರುತ್ತದೆ ಎಂದು ತಿಳಿಸಿದರು. ನ್ಯೂ ಬ್ರೈಟ್ ಕರಾಟೆ ಸ್ಪೋರ್ಟ್ಸ್ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಅನ್ವರ್ ಪಾಷಾ, ಜವಾನ್ ಕರಾಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ಸೈಯದ್ ಸಮೀರ್ ಹಾಗೂ ಶ್ರೀ ನಜೀರ್ ಸಾಬ್ ಮತ್ತು ಪ್ರಗತಿ ಕ್ರೀಡಾ ಸಂಸ್ಥೆಯ ನಿರ್ದೇಶಕ ಶ್ರೀ ವಿಜಯ್ ಕುಮಾರ್ ಹಂಚಿನಾಳ ಸಂಘ ಸಂಸ್ಥೆಗಳು ಹಾಗೂ ಮಾಧ್ಯಮದಿಂದ ಇಂಥವರನ್ನ ಗುರುತಿಸಬೇಕೆಂದು ತಿಳಿಸಿದರು.
ಸಂತೋಷದ ಸುದ್ದಿ ಅಂತ ಹೇಳಿ ಹೇಳ್ಬೋದು. ಯಾಕಂದ್ರೆ ಕರ್ನಾಟಕದಲ್ಲಿ ಡಿ ಕೆ ಡಿ ನಲ್ಲಿ ಬಳ್ಳಾರಿ ಜಿಲ್ಲೆಯ ಕುರುಗೋಡ್ ಗ್ರಾಮದ ಹುಡುಗಿ ಇವತ್ತು ದೀಪಾ ಎಂಬಾಕಿ ಹುಡುಗಿ ಡಿ ಕೆ ಡಿ ಪೂಜಾ, ಹಾ ಪೂಜಾ ಎಂಬ ಹುಡುಗಿ ಡಿ ಕೆ ಡಿಯಲ್ಲಿ ಸ್ಪರ್ಧೆ ಮಾಡಿದ್ದಕ್ಕೆ ನಮಗೆ ಬಹಳ ಖುಷಿಯಾಗಿದೆ. ಹಾಗೂ ತರಬೇತಿದಾರರಾದ ಕುಮಾರಿಯವರಿಗೂ ನಾವು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.